ಐದು ದಶಕಗಳ ನಂತರ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣವಾಗಿದೆ. ಶ್ರೀರಾಮನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಮಾಡಿರುವ ಹಿನ್ನೆಲೆಯಲ್ಲಿ ಹಾಗೂ ಲೋಕ ಕಲ್ಯಾಣಾರ್ಥಕವಾಗಿ ಉತ್ತಮ ಬೆಳೆ ಬೆಳೆಯಲ ಬೆಳೆಯಾಗುವುದು ಎಂದು ಪ್ರಾರ್ಥಿಸಿ ಚಿಕ್ಕಬಳ್ಳಾಪುರದ ಚಿಂತಾಮಣಿ ಕ್ಷೇತ್ರದ ಮಾಜಿ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ಅವರು ಜೆಕೆ ಭವನದಲ್ಲಿ ತಮ್ಮ ಪತ್ನಿ ರೂಪಾರೆಡ್ಡಿ ಅವರನ್ನ ಜೊತೆಗೂಡಿ ವಿಶೇಷವಾಗಿ ರಾಮತಾರಕ ಹೋಮ, ರಾಮತಾರಕ ಜಪ ಏನು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದರು. ವಿಶೇಷ ಪೂಜೆಗಳನ್ನ ಸಲ್ಲಿಸಿರುವುದರ ಜೊತೆ ಅವರ ಮೂಲಕ ರಾಮತಾರಕ ಹೋಮ ಹವನವನ್ನ ಏರ್ಪಡಿಸಲಾಗಿತ್ತು. ಏನು ಪೂಜೆ ಕೈಂಕರ್ಯಗಳನ್ನ ಕೂಡ ಕೈಗೊಂಡು ಪಟಾಕಿ ಕೂಡ ಬೀರಿಸುವ ಬಾಣಗಳನ್ನ ಕೂಡ ಬಿಟ್ಟಿದ್ದಾರೆ. ಇನ್ನು ಸಂಜೆ ದೀಪೋತ್ಸವ ಪೂಜೆ, ಮಹಾ ಮಂಗಳಾರತಿಯನ್ನ ಮಾಡಲಾಯಿತು. ಈ ಮೂಲಕ ಭಕ್ತಿಯ ಭಾವೈಕ್ಯತೆಯನ್ನ ಕೂಡ ಮೆರೆದಿದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲಾ ಜೆಡಿಎಸ್ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ ಉಚಿತವಾಗಿ ಊಟದ ವ್ಯವಸ್ಥೆಯನ್ನ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ವ್ಯವಸ್ಥೆಯನ್ನ ಮಾಡಿದ್ದರು. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೃಷ್ಣಾರೆಡ್ಡಿ ಅವರು ಅಭಿಮಾನಿಗಳು ಮತ್ತಿತರರು ಕೂಡ ಪಾಲ್ಗೊಂಡಿದ್ದರು. ಇನ್ನು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಗೊಳಿಸಿದ್ದಾರೆ.
ಗಳಿಂದ ನೂರ ನಲವತ್ತು ಕೋಟಿ ಜನರು ಇವತ್ತು ಏನು ಚಡಪಡಿಸ್ತಾ ಇದ್ರು, ಐದು ಶತಮಾನಗಳಿಂದ ಕಾಯ್ತಾ ಇದ್ದಂತ ಒಂದು ಶುಭಗಳಿಗೆ ಇವತ್ತು ಬಹುಶಃ ಭಾರತೀಯರಿಗೆಲ್ಲರಿಗೂ ಕೂಡ ಅಂತ ಒಂದು ಶುಭಗಳಿಗೆ ಇವತ್ತು ಸಿಕ್ಕಿದೆ. ಮತ್ತು ಇವತ್ತು ಮಧ್ಯಾಹ್ನ ದೇಶದ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿ ಅವರು ಇವತ್ತು ಅವರ ನೇತೃತ್ವದಲ್ಲಿ ರಾಮ ಜನ್ಮಭೂಮಿಯಲ್ಲಿ ಒಂದು ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಇವತ್ತು ನಡೆದಿದೆ. ಹಾಗಾಗಿ ಅವರು ಒಂದು ಕರೆಯನ್ನ ಕೊಟ್ಟಿದ್ರು, ಇಡೀ ದೇಶದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಕೂಡ ಇವತ್ತು ನೀವು ಆ ದೀಪಾವಳಿ ತರ ಒಂದು ವಿಶೇಷವಾಗಿ ಮಾಡಬೇಕು ಅಂತ. ಯಾಕಂದ್ರೆ ಐದು ಶತಮಾನಗಳಿಂದ ಕಾಯ್ತಿದ್ದಂತ ಒಂದು ಆ ವಿಚಾರ ಇದು. ಹಾಗಾಗಿ ಇವತ್ತು ನಮ್ಮ ಕ್ಷೇತ್ರ ಅಂತಲ್ಲ, ಜಿಲ್ಲೆ ಅಂತಲ್ಲ, ರಾಜ್ಯ ಅಂತಲ್ಲ, ಇಡೀ ದೇಶದಲ್ಲಿ ಇವತ್ತು ಪ್ರತಿ ಮನೆ ಮನೆಗೂ ಕೂಡ ಇವತ್ತು ಹಬ್ಬದ ವಾತಾವರಣ ರೀತಿಯಲ್ಲಿ ಇವತ್ತು ಹಬ್ಬವನ್ನು ಆಚರಣೆ ಮಾಡಿರ್ತಕ್ಕಂಥ ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಆ ಕರ್ನಾಟಕ ವಿಧಾನಸಭೆ ಉಪಾಧ್ಯಕ್ಷರಾಗಿ ಈ ಕ್ಷೇತ್ರದಲ್ಲಿ ನಾವು ಕೂಡ ನನ್ನ ನಾನು ನಮ್ಮ ಕುಟುಂಬ ಮತ್ತು ನಮ್ಮ ಆ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತು ಆ ಇವತ್ತು ರಾಮತಾರಕ ಆ ಒಂದು ಜಪ ಮತ್ತು ರಾಮತಾರಕ ಹೋಮ ಮತ್ತು ದೀಪೋತ್ಸವ ಬಹಳ ವಿಜೃಂಭಣೆಯಿಂದ, ಬಹಳ ಶ್ರದ್ಧಾ ಭಕ್ತಿಯಿಂದ, ಬಹಳ ಖುಷಿಯಿಂದ, ಸಂತಸದಿಂದ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಸೇರಿ ಇವತ್ತು ಅನೇಕರು ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ.